ಇದೇ ಈಗ ಮಣಿಪಾಲ್ ರೆಡ್ಡಿ ಮುನ್ನೂರು ಸರ್ ಅವರು ಹೇಳಿದಂತೆ ಕಲಬುರಗಿ ನನ್ನ ಅತ್ತೆ ಮನೆಯೂ ಸಹಿತ ಹೌದು. ಮತ್ತು ನಾನು ಅಭ್ಯಾಸ ಮಾಡಿದ್ದೆಲ್ಲ ಈ ಕಲಬುರಗಿಯ ಕಾಲೇಜಿನಲ್ಲಿ, ಎಸ್ ಬಿ ಕಾಲೇಜಿನಲ್ಲಿ, ಮತ್ತು ಹೈಸ್ಕೂಲ್ ಓದಿದ್ದು ಮಹಿಳಾ ಹೈಸ್ಕೂಲ್ನಲ್ಲಿ, ಗರ್ಲ್ಸ್ ಹೈಸ್ಕೂಲ್ ಅಂತಿದ್ವಿ ಆಗ. ನಾ ಕಲಿಯುವಾಗ ಗೌರ್ಮೆಂಟ್ ಗರ್ಲ್ಸ್ ಹೈಸ್ಕೂಲ್ ಅಂತ ಕರಿತಿದ್ವಿ. ಈಗ ಅದು ಬೇರೆ ಕಡೆ ಟ್ರಾನ್ಸ್ಫರ್ ಆಗಿದೆ ಕಾಣಿಸ್ತದೆ. ಬೇರೆ ಮೊದಲಿಲ್ಲೇ ಜಾಜಿ ಅವ್ರ ಬಿಲ್ಡಿಂಗ್ದಲ್ಲಿ ಇತ್ತು ಅದು. ನಾವು ಹೋಗಬೇಕಾದ್ರೆ ಈಗೇನು ಗಾರ್ಡನ್ ಇದೆಯಲ್ಲ, ಗಾರ್ಡನ್ಗಿಂತ ಮುಂಚೆನೇ ಬರ್ತಿತ್ತದು. ಈಗ ಅದನ್ನು ತೆಗೆದು ಬೇರೆ ಕಡೆನ ಹಾಕಿದಾರಂತೆ. ಇಂಥ ಒಂದು ನೆಲದಲ್ಲೇ ನಾನು ಬೆಳೆದೆ. ಮತ್ತು ಈ ನನ್ನ ಒಂದು ಬೆಳವಣಿಗೆಗೆ, ಸಾಹಿತ್ಯದ ಬೆಳವಣಿಗೆಗೆ ನನ್ನ ತಂದೆಯವರ ಮತ್ತು ನನ್ನ ಅಕ್ಕನ ಒಡನಾಟ ಇದೆ ಅಂತ ನನಗೆ ಅನ್ನಿಸ್ತು. ಇದರಿಂದಾಗಿ ನನಗೆ ಸಾಹಿತ್ಯ ಒಂದು ಅಭಿರುಚಿಯನ್ನು ಕೊಟ್ಟಿದೆ. ಅದನ್ನು ನಾನು ಒಂದು ಹವ್ಯಾಸವನ್ನು ರೀತಿಯಲ್ಲಿ ನಾನು ಅದನ್ನು ಬೆಳೆಸ್ಕೊಂಡು ಹೊರಟಿದ್ದೇನೆ. ಮತ್ತೇನು ಹೇಳಬೇಕು ಅಂದರೆ, ಅದರಲ್ಲಿಯೂ ಗಜಲ್ ಗಜಲ್ ಸಾಹಿತ್ಯ ನನಗೆ ಬಹಳ ಪ್ರಿಯವಾದ ಸಾಹಿತ್ಯ. ಗಜಲ್ ಅನ್ನೋದು ಹೃದಯದಿಂದ ಬಂದು ಹೃದಯವನ್ನು ತಟ್ಟುವಂಥ ಸಾಹಿತ್ಯ ಅದು. ನಮ್ಮ ಭಾವನೆಗಳನ್ನು ಕೆಲವೇ ಕೆಲವು ಶಬ್ದಗಳಲ್ಲಿ ಹಿಡಿದಿಟ್ಟು ಅದನ್ನು ಇನ್ನೊಂದು ಹೃದಯಕ್ಕೆ ಮುಟ್ಟಿಸುವಂಥ ಸಾಹಿತ್ಯ. ಅದಲ್ಲದೆ ಗಜಲ್ ಅನ್ನುವುದು ಅವರವರ ಭಾವಕ್ಕೆ ಅವರವರ ಭಕ್ತಿಗೆ ತೆರನಾಗಿ ಕಾಣುವನು ಶಿವನು ಎನ್ನುವಂತೆ ಗಜಲನ್ನು ಓದಿದಾಗ.